ಹಾಯ್ ಫ್ರೆಂಡ್ಸ್, ನಾನು ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಆಗಿರಲಿಲ್ಲ ಫಿಫ್ಟೀನ್ ಡೇಸಿಂದ. ಇವತ್ತು ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ತುಂಬಾ ಪವರ್ಫುಲ್ ಆದಂತಹ ಉಮಾಮಹೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ತುಂಬ ಹಳೇ ಕಾಲದ ದೇವಸ್ಥಾನ, ತುಂಬಾ ವಿಶೇಷವಾಗಿ ವಿಶೇಷತೆ ಇದೆ ಈ ದೇವಸ್ಥಾನಕ್ಕೆ. ಎಲ್ಲಿ ನೋಡಿದ್ರೂ ನಾವು ನಂದಿ ಮೇಲಿರೋಂತಹ ಉಮಾಮಹೇಶ್ವರಿ ದೇವ್ರನ್ನ ನಾವು ನೋಡಿರೋ ಸ್ವಲ್ಪ ಕಡಿಮೆ. ಸೊ ನಾವು ಕುಕ್ಕೆ ಸುಬ್ರಹ್ಮಣ್ಯದಲ್ಲೂ ಒಂದು ನೋಡ್ಬೋದು. ಮತ್ತು ಇಲ್ಲಿ ನೆಕ್ಸ್ಟ್ ನಾವು ಗೂಳೂರು ಗಣಪತಿ ದೇವಸ್ಥಾನದ ಹತ್ರ ಉಮಾಮಹೇಶ್ವರಿ ದೇವಸ್ಥಾನನ ನಾವು ಇಲ್ಲಿ ನೋಡ್ಬೋದು. ನಾನು ಬೇರೆ ಕಡೆ ಎಲ್ಲೂ ನೋಡಿಲ್ಲ, ಸೊ ನಾನು ಇಲ್ಲೇ ನೋಡ್ತಾ ಇರೋದು. ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಒಮ್ಮೆ ನೀವು ಭೇಟಿ ಕೊಡಿ. ತುಂಬ ಪವರ್ಫುಲ್ ಆದಂತಹ ದೇವಸ್ಥಾನ.
ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃರ್ವಾರುಕಮಿವ ಬಂಧನಾತ್. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್. ನಿರ್ಮಲಭಾಸಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನೀಂದ್ರವರಾರ್ಚಿತಲಿಂಗಂ ವಾಮನ ಭವಂತೆ ಏತಾವಂತೋ ವೈ ದೇವಾನಾಂ ನವಾಹಸ್ತ ಏವಾ.
ಈ ಬ್ಲಾಗ್ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ ಪ್ಲೀಸ್. ಒಂದು ಬೆಲ್ ಐಕನ್ ಒತ್ತಿ. Thank you friends.